ಮಧ್ಯರಾತ್ರಿ ಸುಮಾರು ಗೋಕರ್ಣ ಉಪ್ಪು ನಮ್ ಕಡೆ ಕಡಿಮೆ, ಹಾಗಂತ ಮನೆಯಲ್ಲಿ ವರ್ತ್ ಅಂತಾನೆ ಹೇಳ್ಬಹುದು. ಹಲೋ ಸ್ನೇಹಿತರೆ, welcome back to my channel. ಭಾನುವಾರದ ಕ್ಲಿಪ್ಪಿಂಗ್ ಇದು. ಶನಿವಾರ ಮಧ್ಯರಾತ್ರಿ ಸುಮಾರು 2 ಗಂಟೆ 3 ಗಂಟೆ ಸುಮಾರು ಕರೆಂಟೇ ಹೋಗ್ಬಿಟ್ಟಿತ್ತು. ಫುಲ್ ಇಡೀ ಮನೆದು ಕರೆಂಟ್ ಹೋಗ್ಬಿಟ್ಟಿತ್ತು. ಏನೋ ಇನ್ವರ್ಟರ್ ಪ್ರಾಬ್ಲಮ್ ಆಗಿದೆಯೋ ಏನ್ ಪ್ರಾಬ್ಲಮ್ ಆಗಿತ್ತು ಅಂತ ಗೊತ್ತಾಗಿರ್ಲಿಲ್ಲ. ಭಾನುವಾರ ಬೆಳಿಗ್ಗೆ ರಿಪೇರಿ ಶುರು ಮಾಡಿದ್ದು, ಮಧ್ಯಾಹ್ನನೇ ಆಗೋಯ್ತು. ಭಾನುವಾರ ಸ್ವಲ್ಪ ಪ್ಲಾನ್ ಎಲ್ಲ ಮಾಡಿದ್ವಿ, ಏನೋ ವಿಡಿಯೋ ಮಾಡ್ಬೇಕು ಅಂತ. ಅವತ್ತಿನ ದಿನ ಫುಲ್ ಕರೆಂಟ್ ಕೆಲ್ಸಕ್ಕೆ ಸರಿ ಹೋಯ್ತು. ಏನೋ ವೈರಿಂಗ್ ಮಿಸ್ಟೇಕ್ ಇತ್ತು ಏನೋ ಹೇಳ್ತಾ ಇದ್ರು. ಬಾವ ಅವರು ಮತ್ತೆ ಇವರು ಸೇರ್ಕೊಂಡು ರಿಪೇರಿ ಮಾಡಿದ್ರು ಕೂಡ ಕೊನೆಗೂ. ನಾನಿವತ್ತು ಶಂಕರಪಾಳೆ ಮಾಡುವ ಅಂತ ಮೊದ್ಲಿಗೆ ಒಂದು ಬಾಣ್ಲೆ ತೆಗೆದುಕೊಂಡಿದ್ದೆ. ಒಂದು 3 ಸ್ಪೂನ್ ಅಷ್ಟು ಸಕ್ಕರೆ ಹಾಕಿದ್ದೆ ಅಂದಾಜು. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ಕಲ್ಲುಪ್ಪು, ಗೋಕರ್ಣ ಉಪ್ಪು, ನಮ್ ಕಡೆ ಸಿಗುವಂತಹ ಉಪ್ಪು. ಸ್ವಲ್ಪ ನೀರನ್ನ ಹಾಕಿದ್ದೀನಿ. ಒಂದ್ 1/4 ಕೆಜಿ ಹಿಟ್ಟಷ್ಟು ಮಾಡುವ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಡ್ಗೆ ಸೋಡಾ ಹಾಕಿದ್ದೀನಿ, ಒಂದು ಚಿಟಿಕೆ ಅಷ್ಟೇನೆ. ಒಂದ್ ಅರ್ಧ ಕಪ್ನಷ್ಟು ರವಾ ಸೇರ್ಸಿದೀನಿ. ಹಾಗೆ ಇಲ್ಲಿ ಮೈದಾ ಹಿಟ್ಟು ಒಂದ್ 1/4 ಕೆಜಿ, ಸ್ವಲ್ಪ ಗೋಧಿ ಹಿಟ್ಟು. ಗೋಧಿ ಹಿಟ್ಟಿನ ಪ್ರಮಾಣ ಕಡಿಮೆ ತೆಗೆದುಕೊಂಡಿದ್ದೀನಿ. ಆಶೀರ್ವಾದ್ ಆಟ ಗೋಧಿ ಹಿಟ್ಟು. 1 ಸ್ಪೂನ್ ನಷ್ಟು ನಾನಿಲ್ಲಿ ತುಪ್ಪನ ಸೇರಿಸಿದ್ದೀನಿ. ಇವಾಗ ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನ ಕಲ್ಸ್ಕೊಳ್ತೀನಿ. ಮೊದ್ಲಿಗೆ ನಾನು ಹಿಟ್ಟನ್ನ ಕಲ್ಸ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಡ್ತಾ ಇದ್ದೀನಿ. ತುಪ್ಪ ಹಾಕಿದ್ದೆ ಅಲ್ವಾ, ಹಾಗಾಗಿ ಮತ್ತೆ ಎಣ್ಣೆ ಹಾಕ್ಬಿಟ್ಟು ನಾನು ಇಲ್ಲಿ ನಾದ್ತಾ ಇಲ್ಲ. ಹಾಗೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದ್ 10 ನಿಮಿಷ ಬಿಟ್ಟಿದ್ದೆ ಅಷ್ಟೇನೆ. ಹಾಗೆ ಶಂಕರಪಾಳೆ ಮಾಡೋದಕ್ಕೆ ಎಣ್ಣೆ ಕೂಡ ಕಾಯೋದಕ್ಕಿಟ್ಟೆ. ಸ್ವಲ್ಪ ಮೈದಾ ಹಿಟ್ಟನ್ನ ತೆಗೆದುಕೊಂಡಿದ್ದೆ. ಈ ಚಪಾತಿ ತರ ಲಟ್ಟಿಸ್ಕೊಳ್ಬೇಕಲ್ವಾ, ಸ್ವಲ್ಪ ಬೇಕಾಗ್ತದೆ ಅಂತ. ಈ ಕಡಾಯಿ ಬಂದು ಇಂಡಸ್ ವ್ಯಾಲಿ ಅವ್ರದ್ದು, ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ಕೆಲವೊಂದು ಪ್ರಾಡಕ್ಟ್ ಇದೆ ನನ್ನ ಹತ್ರ ಇಂಡಸ್ ವ್ಯಾಲಿ ಅವ್ರದ್ದು, ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಮಾತ್ರ. ನಾನಿಲ್ಲಿ ಇವಾಗ 10 ನಿಮಿಷದ ನಂತರ, 10 ನಿಮಿಷ ಬಿಟ್ಟಿದ್ದೆ ಅಷ್ಟೇನೆ. 10 ನಿಮಿಷದ ನಂತರ ಹಿಟ್ಟನ್ನ ಚೆನ್ನಾಗಿ ಈ ತರ ಲಟ್ಟಿಸ್ಕೊಳ್ತಾ ಇದ್ದೀನಿ. ಒಂದ್ 5 ನಿಮಿಷ ಬಿಟ್ರು ಸಾಕು, ತೀರಾ ಹಿಟ್ಟನ್ನ ನೆನೆಸ್ಬೇಕು ಅನ್ನುವಂತಹ ಅಗತ್ಯ ಇರೋದಿಲ್ಲ. ಇದು ನಮ್ಮೂರ್ ಕಡೆ ಮಾಡುವಂತಹ ಶಂಕರಪಾಳೆ ಆಯ್ತಾ. ನಾನಿಲ್ಲಿ ಈ ಚಪಾತಿ ತರ ಲಟ್ಟಿಸ್ಕೊಳ್ತಾ ಇದ್ದೀನಿ. ತೀರಾ ಮಂದಕ್ಕೂ ಕೂಡ ಲಟ್ಟಿಸ್ಬಾರ್ದು. ತೀರಾ ಮಂದಕ್ ಲಟ್ಟಿಸಿದ್ರೆ, ತೀರಾ ದಪ್ಪ ದಪ್ಪ ಲಟ್ಟಿಸಿದ್ರೆ ಕ್ರಿಸ್ಪಿ ಆಗಿ ಬರೋದಿಲ್ಲ, ಮೆತ್ ಮೆತ್ತಗಾಗ್ತದೆ ಶಂಕರಪಾಳೆ. ಮೊದ್ಲಿಗೆ ಚಪಾತಿ ತರ ಲಟ್ಟಿಸ್ಕೊಂಡು ತೀರಾ ತೆಳುವಾಗಿನೂ ಇರಬಾರ್ದು, ತೀರಾ ಮಂದಕ್ಕೂ ಇರಬಾರ್ದು. ಇಲ್ಲಿ ನಾನು ಮೊದ್ಲಿಗೆ ಲಟ್ಟಿಸ್ಕೊಂಡೆ. ಇವಾಗ ಚಾಕು ಸಹಾಯದಿಂದ ಈ ತರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರಲ್ಲಿ ಖಾರ ಶಂಕರಪಾಳೆ ಕೂಡ ಮಾಡ್ತಾರೆ, ಅದ್ ಯಾವತ್ತಾದ್ರೂ ಒಂದಿನ ಮಾಡ್ತೀನಿ ಆಯ್ತಾ.
ಎಣ್ಣೆ ಕೂಡ ಕಾಯೋದಕ್ಕಿಟ್ಟಿದ್ದೆ, ಟೆಸ್ಟ್ ಮಾಡ್ತಾ ಇದ್ದೀನಿ ಎಣ್ಣೆ ಕಾದಿದ್ಯೋ ಇಲ್ವೋ ಅಂತ. ಎಣ್ಣೆ ಕಾದಿತ್ತು. ಇವಾಗ ನಾನು ಕಟ್ ಮಾಡಿಟ್ಟಂತಹ ಎಲ್ಲ ಈ ಶಂಕರಪಾಳೆ ಹಾಕಿದ್ದೀನಿ ಕರಿಯೋದಕ್ಕೆ. ತುಂಬಾ ಚೆನ್ನಾಗಿ ಉಬ್ಕೊಂಡ್ ಬಂದಿತ್ತು, ಹಾಗೆ ತುಂಬಾ ಕ್ರಿಸ್ಪಿಯಾಗೂ ಕೂಡ ಬಂದಿತ್ತು. ಸಣ್ಣ ಉರಿನಲ್ಲೇ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ತೀರಾ ದೊಡ್ಡ ಉರಿನಲ್ಲಿ ಬೇಯಿಸಿದ್ರೆ ಸೀದೋಗ್ಬಿಡ್ತದೆ, ಹಾಗೆ ನೀಟಾಗಿ ಬೆಂದ್ ಬರೋದಿಲ್ಲ. ಚೆನ್ನಾಗಿ ಎರಡು ಕಡೆ ಟರ್ನ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ನಾನಿಲ್ಲಿ ಚಪಾತಿನ ಲಟ್ಟಿಸ್ತಾ ಇದ್ದೀನಿ. ಮತ್ತೆ ಈ ತರ ಲಟ್ಟಿಸ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಮಯ ಹಿಡೀತದೆ ಒಬ್ರೇನೆ ಇದನ್ನ ರೆಡಿ ಮಾಡ್ಬೇಕಂತಂದ್ರೆ. ಒಂದ್ ಕಡೆ ಲಟ್ಟಿಸ್ಬೇಕು, ಇನ್ನ ಒಂದ್ ಕಡೆ ಬೇಯಿಸ್ಕೊಳ್ಬೇಕು ಅಂತಂದ್ರೆ ಸ್ವಲ್ಪ ಸಮಯ ಬೇಕಾಗ್ತದೆ. ಕಲರ್ ಕೂಡ ಚೇಂಜ್ ಆಯ್ತು. ಇವಾಗ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಟಿಶ್ಯೂ ಪೇಪರ್ ಇರ್ಲಿಲ್ಲ ಇವತ್ತಿನ ದಿನ, ಹಾಗಾಗಿ ಮೊದ್ಲಿಗೆ ಹಾಗೆ ಹಾಕದೆ ನನ್ ಪ್ಲೇಟಿಗೆ. ವೀವರ್ಸ್ ಒಬ್ರು ನನ್ಗೆ ಇವತ್ತಿನ ದಿನ ಕೇಳ್ತಾ ಇದ್ರು, ನಿಮ್ಗೆ ಸಿಸ್ಟ್ ಇದೆ ಅಲ್ವಾ, ಯಾಕೆ ಆಯಿಲಿ ಫುಡ್ ಎಲ್ಲ ತಿಂತೀರಿ, ಸಿಸ್ಟ್ ಇದೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾ ಇದ್ರು. ನಮ್ ಮನೆಯಲ್ಲಿ ಈ ಆಯಿಲಿ ಫುಡ್ ಅನ್ನ ಮಾಡೋದು ತುಂಬಾ ಕಡಿಮೆ. ಮೊನ್ನೆ ದಿನ ನಾನು ಈ ಕಡ್ಲೆಬೇಳೆ ವಡಾ ಮಾಡಿದ್ದೆ ಅಲ್ವಾ, ಆ ವಿಡಿಯೋ ನೋಡ್ಕೊಂಡು ಹೇಳ್ತಾ ಇದ್ರು. ನಮ್ಮ ಮನೆಯಲ್ಲಿ ತುಂಬಾ ಕಡಿಮೆ ಹೊರಗಡೆ ಊಟಕ್ಕೆ ಹೋಗೋದು, ಹೊರಗಡೆ ಫುಡ್ ತಿನ್ನೋದೆಲ್ಲ ನಮ್ಮ ಮನೆಯಲ್ಲಿ ತುಂಬಾ ಕಡಿಮೆ. ಹಾಗಂತ ಮನೆಯಲ್ಲೂ ಅಪರೂಪಕ್ಕಾದ್ರೂನು ಏನಾದ್ರೂ ಮಾಡ್ಕೊಂಡ್ ತಿನ್ಬೇಕಲ್ವಾ, ಎಲ್ಲಾನು ಕೂಡ ತಿಂದೇ ಇರೋದಕ್ಕೂನು ಆಗೋದಿಲ್ಲ. ಇವತ್ತಿನ ದಿನ ಈ ಸ್ನಾಕ್ಸ್ ಮಾಡೋದಕ್ಕೆ ಹೇಳಿದ್ದೆ ನಮ್ಮ ಮನೆಯವರು, ಬೇಕರಿಯಿಂದ ಏನಾದ್ರೂ ಸ್ನಾಕ್ಸ್ ತರ್ರಿ ಅಂತ ಕೇಳ್ತಿರ್ತೀಯ, ಬೇಕರಿ ಸ್ನಾಕ್ಸ್ ಎಲ್ಲ ಯಾಕೆ, ಮನೆಯಲ್ಲೇ ನೀನ್ ಮಾಡ್ಬಹುದಲ್ವಾ ಅಂತ ಹೇಳಿದ್ರು. ಸರಿ, ನಾನೇ ಮನೆಯಲ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶಂಕರಪಾಳೆ <laughs> ರೆಡಿ ಮಾಡಿದ್ದೆ ಇವತ್ತಿನ ದಿನ. ಇವರಿಗೆ ಹೊರಗಡೆ ತಿಂಡಿಗಿಂತಲೂ ಮನೆಯಲ್ಲಿ ಏನಾದ್ರೂ ಈ ತರ ಸ್ನಾಕ್ಸ್ ಎಲ್ಲ ಮಾಡಿದ್ರೆ ಇಷ್ಟ ಆಗ್ತದೆ. ಇವತ್ತು ನಮ್ಮ ಮನೆಯವ್ರಿಗೋಸ್ಕರನೇ ನಾನ್ ಮಾಡಿದ್ದು ಈ ಶಂಕರಪಾಳೆನ. ತುಂಬಾ ಚೆನ್ನಾಗ್ ಬಂದಿತ್ತು ಆಯ್ತಾ, ತುಂಬಾ ಕ್ರಿಸ್ಪಿ ಆಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಾನು ಒಂದ್ ಕವರಲ್ಲಿ ಹಾಕೊಂಡು ಕೆಳಗಡೆ ಹೋಗ್ತಾ ಇದ್ದೀನಿ, ಆಯಿಗೆ ಮತ್ತೆ ಅಕ್ಕಗೆ ಇಬ್ರಿಗೂನು ಕೊಟ್ಬಿಟ್ ಬರುವ ಅಂತ. ನನ್ ಮಗ ಕೂಡ ಬಂದಿದ್ದ, ಪಾಪು ಕುತ್ಕೊಂಡು ಶಂಕರಪಾಳೆ ತಿಂತಾ ಇದ್ದ, ಕಾಟ್ ಮೇಲ್ ಕುತ್ಕೊಂಡಿದ್ದ ಇವತ್ತಿನ ದಿನ. ಹಾಗೆ ಕೆಳಗಡೆ ಆಯಿಗೆಲ್ಲ ಕೊಟ್ಬಿಟ್ ಬಂದೆ ನಾನು. ಮಿಕ್ಕಿದ್ದೆಲ್ಲ ನಾನ್ ಡಬ್ಬಕ್ ಹಾಕ್ಬಿಟ್ಟು ಎತ್ತಿಟ್ಕೊಂಡೆ.
ಏನ್ ಮಾಡ್ತಿದ್ದೆ?
ಕಾರ್ಪೆಂಟರ್.
ತೋರ್ಸು ಮಗ, ಕಾರ್ಪೆಂಟರ್ ಜಾಬ್ ಮಾಡ್ತಾವನಂತ್ರಿ. ತೋರ್ಸು ಮಗ. ಏನೆಲ್ಲ ಮಾಡಿದ್ದೆ ತೋರ್ಸು, ಏನೆಲ್ಲ ಮಾಡಿದ್ದೆ ತೋರ್ಸು. ಸುಸ್ತಾಯ್ತು, ಅಭ್ಯಾಸ ಆಗದು ಇವತ್ತೆ ಪೂರ್ತಿ. ತೋರ್ಸು.
ಇದು ಕಿರಣ್. ಇದು ಕಿರಣ್. ಇದು ಆಯುಷ್ ನಂದು. ಇದು ವಿದ್ಯಾ.
ಸೂಪರ್.
ಇಲ್ಲಿ ನಾನು ಮ್ಯೂಟ್ ಮಾಡಿಲ್ಲ, ಎಷ್ಟು ಸೊಳ್ಳೆ ಸಿಕ್ತು ಅಂತ ನೀವು ಕೇಳಿಸ್ಕೊಳ್ಳಿ ಆಯ್ತಾ ಸೌಂಡ್ ಅನ್ನ. ಈ ಸೊಳ್ಳೆ ಬ್ಯಾಟಿಂದು ಲಿಂಕ್ ಅನ್ನ ನಾನು ಕೊಟ್ಟಿರ್ತೀನಿ. ಇದನ್ನ ಫ್ಲಿಪ್ಕಾರ್ಟ್ ಅಲ್ಲಿ ತಗೊಂಡಿದ್ದು, ತುಂಬಾ ಚೆನ್ನಾಗಿದೆ ಆಯ್ತಾ, ವರ್ತ್ ಅಂತಾನೆ ಹೇಳ್ಬಹುದು.
ಟೀ ಕೊಡಿಯೋ ನೀನು ಕುಡಿ.
ಫುಲ್ ಇದು ಸ್ಕ್ರೀನ್ ಬ್ಲ್ಯಾಕ್ ಅದಲ್ಲ, ಇದ್ರ ಮೇಲೆ ಕುತ್ಕೊಂತದೆ ನೋಡಿ, ಎಷ್ಟು ಹುಷಾರಿ ಇದೆ ಅಂತ ಅಲ್ಲ.
ಹ್ಮ್. ಹ್ಮ್.
ಅದು ಸ್ಕ್ರೀನ್ ಮೇಲೆ ಕುತ್ಕೊಂಡ್ರೆ ಕಾಣುತ್ತಿಲ್ಲ ಅಂತ ಹೇಳಿ. ರಾತ್ರಿ 8 ಗಂಟೆ. ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ, ನಾನ್ ಸ್ಟಾಪ್ ಮಳೆ. ಬೆಳಿಗ್ಗೆ ಸುಮಾರು 11 ಗಂಟೆ 11:30ಗೆ ಶುರುವಾದ ಮಳೆ ಇನ್ನೂ ಕೂಡ ಸ್ಟಾಪ್ ಇಲ್ಲ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು, ಇವಾಗ ಸ್ವಲ್ಪ ಕಡಿಮೆ. ಈ ಜೋರು ಮಳೆನಲ್ಲಿ ಸ್ನ್ಯಾಕ್ಸ್ ಕೂಡ ಮಾಡಿದ್ದಾಯಿತು ನಾನು. ನಮ್ಮ ಮನೆಯಲ್ಲಿ ಏನು ಸೊಳ್ಳೆ ಅಂತೀರಿ, ಸಿಕ್ಕಾಪಟ್ಟೆ ಸೊಳ್ಳೆ. ಸೊಳ್ಳೆ ಕಚ್ಚಿ ಮುಖ ಎಲ್ಲ ಕಾಣಿಸ್ತಿರ್ಬೋದು, ಇದೆಲ್ಲ ಸೊಳ್ಳೆ ಕಚ್ಚಿರೋದೇನೆ. ಇನ್ನ ಒಂದು ಬಂತು ರೀ. ಈ ಬ್ಯಾಟ್ ತಂದಿರೋದ್ರಿಂದ ಪ್ರಯೋಜನ ಬರ್ತದೆ.
ತುಂಬ ಪ್ರಯೋಜನ ಆಗುತ್ತೆ.
ಆದ್ರೆ ಏನಂತಂದ್ರೆ ರಾತ್ರಿ ಹೊತ್ತು ಒಮ್ಮೆ ಇಲ್ಲ ಅಂದ್ರೆ ಸೊಳ್ಳೆ ಎಲ್ಲ ಓಡಿಸಿ ಸೊಳ್ಳೆ ಬ್ಯಾಟಲ್ಲಿ ಹೊಡೆದು ಮಲಗಿರ್ತೀವಿ. ಕೆಲವೊಂದೆಲ್ಲಾದ್ರೂ ಒಂದೊಂದು ಉಳ್ಕೊಂಡ್ರೆ ಮಾತ್ರ ಈ ತರ ಕಚ್ತದೆ.
ಈಗಿನ ಕಾಲದ ಸೊಳ್ಳೆ ತುಂಬ ಇಂಟೆಲಿಜೆಂಟ್ ಆಗಿದೆ, ಏನು ಮಾಡಿದ್ರು ಹೊರಗೆ ಬರೋದಿಲ್ಲ.
ಮತ್ತೇನಂತಂದ್ರೆ ಈ ವರ್ಷದಷ್ಟು ಸೊಳ್ಳೆ ನಾನು ಯಾವತ್ತೂ ಕೂಡ ನೋಡ್ಲಿಲ್ಲ.
ಪ್ರತಿಯೊಂದು ಕಡೆನೂ ಹೀಗೇನಂತ ಕಮೆಂಟ್ ಮಾಡಿ.
ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಸೊಳ್ಳೆ. ನಮ್ಮ ಮನೆಯಲ್ಲೇ ಹಾಗೇನೋ ಅಥವಾ ಎಲ್ಲ ಊರಲ್ಲೂ ಹಾಗೇನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸೊಳ್ಳೆ. ಪಾಪು ಬಂದಿದ್ದ, ಸ್ವಲ್ಪ ಹೊತ್ತಿದ್ದ, ಇವಾಗ ತಾನೇ ಕೆಳಗಡೆ ಹೋದ ಅವನು. ರಾತ್ರಿ 10 ಗಂಟೆ ಊಟ ಮುಗಿಸಿ ಸಿಗ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಊಟಕ್ಕೆ ಏನು ಸ್ಪೆಷಲ್ ಇರಲಿಲ್ಲ ನಮ್ಮ ಮನೆಯಲ್ಲಿ, ಸಾಂಬಾರಾಗಿತ್ತು. ಸಾಂಬಾರು ಪೌಡರೆಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಹಾಗಾಗಿ ನಾನು ಅಡುಗೆ ಮಾಡುವಾಗ ಏನು ರೆಸಿಪಿನ ಶೂಟ್ ಮಾಡ್ಕೊಂಡಿಲ್ಲ. ನಮ್ಮ ಕಡೆ ವಿಪರೀತ ಮಳೆ ಆಗೋದ್ರಿಂದ ಆಚೆ ಹೋಗೋದಕ್ಕೂ ಆಗೋದಿಲ್ಲ. ಅಂದರೆ ಕೆಲವೊಂದು ದಿನ ಏನಾದರೂ ತರಕಾರಿ ಬೇಕಂತಂದರೆ ಇವರು ಶಾಪಿಗೆ ಹೋದವರು ಹಾಗೆ ಅಂಗಡಿಯಿಂದ ತಂದು ಕೊಟ್ಬಿಟ್ಟು ಹೋಗ್ತಾ ಇದ್ರು. ಅಂದರೆ ತುಂಬ ಮಳೆ ಅಲ್ವಾ, ಹಾಗಾಗಿ ಹೋಗಿಲ್ಲ ಅಲ್ಲ ರೀ. ವಿಜಯತೆ ಮೊನ್ನೆ ತರಕಾರಿ ತಂದು ಕೊಟ್ಟಿದ್ರು. ಇವತ್ತೇನು ಮನೆಯಲ್ಲಿ ಅಂದರೆ ಈ ಟೊಮೆಟೊ, ಈರುಳ್ಳಿ, ಆಲೂಗಡ್ಡೆ ಇಂಥದ್ದೆಲ್ಲ ಇತ್ತು, ಬಿಟ್ಟರೆ ತರಕಾರಿ ಏನಿರಲಿಲ್ಲ. ಹಾಗಾಗಿ ಇದ್ದದ್ರಲ್ಲೇ ಸಾಂಬಾರು ಮಾಡಿ ಊಟ ಮಾಡಿದ್ದಾಯಿತು. ವೀವರ್ಸ್ ಒಬ್ಬರು ಹೇಳ್ತಾ ಇದ್ರು ನನಗೆ ಇವತ್ತಿನ ದಿನ ಲೆಂತಿಯಾಗಿ ವಿಡಿಯೋ ಅಪ್ಲೋಡ್ ಮಾಡಿ ವಿದ್ಯಾ ಅವರೇ, ಅಟ್ಲೀಸ್ಟ್ ಒಂದು 15 ನಿಮಿಷದ ವ್ಲಾಗ್ ಆದ್ರೂ ಮಾಡಿ ಅಂತ ಹೇಳ್ತಾ ಇದ್ರು. ನೋಡೋಣ, ಟ್ರೈ ಮಾಡ್ತೀನಿ ಮುಂದಿನ ದಿನಗಳಲ್ಲಿ ಒಂದು 15 ನಿಮಿಷದ ವ್ಲಾಗ್ ಹಾಕೋದಕ್ಕಾದ್ರೂ. ನಿನ್ನೆ ದಿನ ಏನೂ ವಿಡಿಯೋ ಶೂಟ್ ಮಾಡಿರಲಿಲ್ಲ. ರೀಸನ್ ಏನಂತಂದರೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ನಾನು ಹೇಳಿದ್ದೀನಿ ಆಯಿತಾ, ಯಾಕೆ ವಿಡಿಯೋ ಮಾಡಿಲ್ಲ ಅಂತ. ಮತ್ತೆ ಇವಾಗ ರಿಪೀಟ್ ಮಾಡ್ತಾ ಇಲ್ಲ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.